Hi guys, welcome back to Bindu YouTube channel. ಇವತ್ತು ಒಂದು ಹೊಸ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಏನಪ್ಪ ಅಂದರೆ, ಇತ್ತೀಚೆಗೆ ತುಂಬ ತುಂಬ ಕಷ್ಟಪಡ್ತಾ ಇರೋ ಟ್ಯಾಕ್ಸಿ ಡ್ರೈವರ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಕಡೆ ಕರ್ನಾಟಕದಲ್ಲಿ ಬೆಂಗಳೂರು ಸೈಡೆಲ್ಲ ಹೇಗಿದೆಯೋ ಗೊತ್ತಿಲ್ಲ. ನಾವು ಅಂದರೆ ಪ್ರೆಸೆಂಟ್ ಇರೋದು ಹೈದ್ರಾಬಾದಲ್ಲಿ. ಹೈದ್ರಾಬಾದಲ್ಲಿ ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾವು ಹೇಳ್ಬೋದು. ಏನಪ್ಪ ಅಂದರೆ, ಈ ಕಡೆ ಎಷ್ಟೋ ಎಷ್ಟೋ ಫ್ಯಾಮಿಲಿ, ಎಷ್ಟೋ ಜನರು ಹಳ್ಳಿಯಿಂದ ಬಂದುಬಿಟ್ಟು ಸಿಟಿ ಬಂದು ಅವರ ಜೀವನನ ಕಟ್ಕೊಳ್ತಾ ಇದ್ದಾರೆ, ರೂಪಿಸ್ಕೊತಾ ಇದ್ದಾರೆ. ಏನು ಪಾಪ ಎಷ್ಟೋ ಎಲ್ಲರೂ ಎಜುಕೇಷನ್ ಮಾಡಬೇಕು ಅಂದರೆ ಆಗಲ್ಲ ಅಲ್ವಾ? ಎಲ್ಲರಿಗೂ ಎಲ್ಲ ಬೆರಳು ಒಂದೇ ಸಮ ಇರುತ್ತಾ? ಒಂದು ಮೇಲೆ ಒಂದು ಕೆಳಗೆ ಇದ್ದೇ ಇರುತ್ತೆ. ಎಲ್ಲರಿಗೂ ಒಂದೇ ಕೆಲಸ ಸಿಗೋಕ್ಕೆ ಚಾನ್ಸ್ ಇಲ್ಲ. ಅವರು ಓದಿದ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಜನ ಓದಿದ್ರೂ ಕೆಲಸ ಸಿಗೋದು ಕಷ್ಟ ಆಗುತ್ತೆ, ಆ ಥರ ಎಲ್ಲ ಇರುತ್ತೆ. ಹಾಗಾಗಿ ಸ್ವಲ್ಪ ಜನ ಟ್ಯಾಕ್ಸಿನ ತಗೊಂಡಿರ್ತಾರೆ, ಮತ್ತು ಡ್ರೈವರಾಗಿ ಓಡಿಸ್ತಾ ಇರ್ತಾರೆ. ಆಮೇಲೆ ಓನರ್ಸು ಸ್ವಲ್ಪ ಕಾರ್ನ ಬೇರೆಯವರಿಗೆ ಕೊಟ್ಟಿರ್ತಾರೆ. ಈ ಥರ ಏನೋ ಒಂದು ಸಣ್ಣದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರ್ತಾರೆ. ಆದರೆ ಇತ್ತೀಚೆಗೆ ಒನ್ ಇಯರಿಂದ ಸ್ಟಾರ್ಟ್ ಆಗಿದೆ. ಈಗ ಏನಪ್ಪ ಅಂದರೆ, ಈ ಕಡೆ ರೂಲ್ಸ್ ಇದ್ದಂಗೆ ಇದು ಯಾವುದೇ ಥರ ರೂಲ್ಸ್ ಅಲ್ಲ. ಪೊಲೀಸ್ ಸ್ಟೇಷನ್ ಆಗಲಿ, ಪೊಲೀಸ್ ಸ್ಟೇಷನಲ್ಲಿ ಹೇಳಿರೋದಾಗಲಿ, ಇದು ಗೌರ್ನಮೆಂಟ್ ರೂಲ್ಸ್ ಆಗಲಿ, ಯಾವುದೇ ಥರ ಅಲ್ಲ. ಎಂಚಿನ ಬಿಸ್ಕೆಟಾ ಆಡ ಸೆಲ್ಫ್ మీద ఉంది పో. ಯಾವುದೇ ಥರದ್ದು ಅಲ್ಲ ಇದು. ಇಲ್ಲಿನ ಜನ, ಇಲ್ಲಿನ ನಾವಿರೋದು ಹೈದ್ರಾಬಾದು. ಇದು ಹೈದ್ರಾಬಾದು, ಆಂಧ್ರ, ತೆಲಂಗಾಣ ಎಲ್ಲ ಸೇರಿ ಒಂದೇ ಆಗಿತ್ತು ಅವಾಗ, ಆಂಧ್ರ ಆಗಿತ್ತು. ಸ್ವಲ್ಪ ಈ ವರ್ಷಗಳ ಹಿಂದೆ ಇದು ಎರಡು ಭಾಗ ಆಗಿ ಆಂಧ್ರ ಬೇರೆ ಆಯಿತು, ಈ ಕಡೆ ತೆಲಂಗಾಣ ಬೇರೆ ಆಯಿತು, ಬೇರೆ ಬೇರೆ ಸ್ಟೇಟಾಗಿ ಕನ್ವರ್ಟ್ ಆಯಿತು. ಈಗ ಎಪಿಗೆ ಇದು ಸೇರಲ್ಲ, ಇದು ಸಪ್ರೇಟ್ ಆಗಿದೆ ಅಲ್ವಾ? ಈಗ ಏನು ರೂಲ್ಸ್ ಬಂದಿದೆ ಅಂದರೆ, ಒಂದೇ ಒಂದು ವರ್ಷದ ಹಿಂದಿಂದ, ಅದರಲ್ಲೂ ಇದು ಯಾವುದೇ ಥರ ಗೌರ್ನಮೆಂಟ್ ರೂಲ್ಸ್ ಅಲ್ಲ. ಆದರೆ ಈಗ ಅದು ಯಾರು ಮಾಡಿರೋ ರೂಲ್ಸು? ಇಲ್ಲಿ ಈ ಹೈದರಾಬಾದಲ್ಲಿ ತೆಲಂಗಾಣ ಕಾರ್ ಓಡಿಸ್ತಾ ಇರ್ತಾರಲ್ವ, ಕಾರ್ ಟ್ಯಾಕ್ಸಿ ಡ್ರೈವರ್ಸು, ಅವರು ಏನು ಮಾಡಿದ್ದಾರೆ ಅಂದರೆ, ಅವರಿಗೆ ಬಿಸ್ನೆಸ್ ಕಡಿಮೆ ಆಗುತ್ತೆ ಅಂತ ಹೇಳಿಬಿಟ್ಟು. ಅಂದರೆ ಈಗ ಅವರು ಈ ಕಡೆ ಇರೋರು ಪಾಪ ಹೊರಗಡೆಯಿಂದ ಬಂದವರು ಅದ್ರ ಮೇಲೆ ಆಧಾರ ಪಡೆಯುತ್ತಾರೆ. ಆಧಾರ ಏನಂತಾರೆ, ಅದ್ರ ಮೇಲೆ ನಿಂತ್ಕೊಂಡಿರ್ತಾರೆ. ಅದೇ ನಮ್ಮ ಹುದ್ದೆ, ಅದೇ ನಮ್ಮ ಕೆಲಸ, ಅದ್ರ ಮೇಲೆ ಜೀವನ ಸಾಗಿಸೋರು ಇರ್ತಾರೆ. ಇನ್ನು ಸ್ವಲ್ಪ ಜನ ಏನು ಮಾಡ್ತಾರೆ, ಏನೋ ಟೈಮ್ ಪಾಸಿಗೆ ಬಂದಿರ್ತಾರೆ. ಟೈಮ್ ಪಾಸ್ ಅಂದರೆ ಅವರಿಗೆ ಒಳ್ಳೆ ಕಸ್ಟಮರ್ ಸಿಗಬೇಕು, ಒಳ್ಳೆ ಕಮಿಷನ್ ಸಿಗಬೇಕು, ಆ ಥರ ಇದ್ದರೆ ಮಾತ್ರ ಟ್ರಿಪ್ಗೆ ಹೋಗ್ತಾರೆ ಈ ಕಡೆ ಜನ. ಏನು ಮಾಡ್ತಾರೆ, ಸ್ವಲ್ಪ ಒಂದೊಳ್ಳೆ ಕಮಿಷನ್ ಅಂದರೆ ಒಳ್ಳೆ ಅಮೌಂಟ್ ಇರೋ ಟ್ರಿಪ್ ಸಿಕ್ತು ಅಂದರೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂತ ಮಲ್ಕೊಬಿಡ್ತಾರೆ. ಅಲ್ಲೆಲ್ಲರೂ ಒಂದು ಮರದ ಸೈಡಲ್ಲೆಲ್ಲರೂ ಹಾಕ್ಕೊಂಡು ಪಾಪ ಕಷ್ಟಪಡೋರು ತಿರುಗ್ತಾನೇ ಇರ್ತಾರೆ. ಅಂದರೆ ಅವರು APಯಿಂದ ಬಂದಿರೋರಾಗಲಿ, ಕರ್ನಾಟಕದಿಂದ ಬಂದಿರೋರಾಗಲಿ, ಮಹಾರಾಷ್ಟ್ರದಿಂದ ಬಂದಿರೋರಾಗಲಿ, ಬೇರೆ ಕಾರುಗಳು ಎಲ್ಲಾದರೂ ಕಂಡು ಬಂದರೆ ಈ ಕಡೆ ಇರೋ ತೆಲಂಗಾಣದವರು ಏನು ಮಾಡ್ತಾರೆ, ಅವ್ರನ್ನ ಹಿಡಿದ್ಬಿಟ್ಟು ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಕ್ಕೆ ಇದು ಪೊಲೀಸ್ನವ್ರು ಕೂಡ ತಗೊಳೋದಲ್ಲ. ಆದ್ರೂ ಇವಾಗ ಅವ್ರೇನು ಮಾಡ್ತಾ ಇದ್ದಾರೋ ನನಗಷ್ಟು ಸರಿಯಾಗಿ ಗೊತ್ತಿಲ್ಲ. ಇವರೇನೇ ಏನು ಮಾಡ್ತಾರೆ ಅಂದರೆ, ಅವರಿಗೆ ನೀವು ಕೆಲಸ ಮಾಡೋಂಗಿಲ್ಲ, ಇಷ್ಟು ಫೈನ್ ಕಟ್ಟಿ ಅಂತ ಹೇಳಿಬಿಟ್ಟು ಇಲ್ಲಿರೋ ಡ್ರೈವರೇ ಸಖತ್ತು ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಯಾಕೆ ಬೇರೆ ಯಾರು ಬಂದು ಬದುಕಬಾರ್ದಾ ಇಲ್ಲಿ? ಹಾಗಾದ್ರೆ ಈ ತೆಲಂಗಾಣದಲ್ಲಿ ಬದುಕ್ತಾ ಇರೋ ಜನನೂ ಇಲ್ಲಿನವರೇನಾ? ಇಲ್ಲೇ ಹುಟ್ಬಿಟ್ಟು ಇಲ್ಲೇ ಬೆಳೀತಾ ಇದ್ದಾರಾ? ಇಲ್ಲ ಅಲ್ವಾ? ಹಾಗೆ ಪ್ರತಿಯೊಂದು ಕಡೆನೂ ಎಲ್ಲೆಲ್ಲಿಂದನೂ ಬಂದ್ಬಿಟ್ಟು ಇಲ್ಲಿ ಜೀವನನ ರೂಪಿಸ್ಕೊಂಡಿರ್ತಾರೆ. ಹಾಗಿದ್ಮೇಲೆ ಇಲ್ಲಿ ಯಾಕೆ ಕೆಲಸ ಮಾಡಬಾರ್ದು? ಯಾಕೆ ಕಾರು ಡ್ರೈವರು, ಟ್ಯಾಕ್ಸಿ ಡ್ರೈವರ್ಸ್ ಎಲ್ಲ ಯಾಕೆ ಟ್ಯಾಕ್ಸಿ ಓಡಿಸ್ಬಾರ್ದು? ಯಾಕೆ ಬೇರೆ ಕಡೆಯಿಂದ ಕಾರ್ ತರಬಾರ್ದು? ಏನು ಈ ರೂಲ್ಸು? ತುಂಬ ಜನಕ್ಕೆ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ ಹೈದ್ರಾಬಾದ್ನ ಬಿಟ್ಟು ತುಂಬ ಜನ ಖಾಲಿ ಮಾಡಿರೋರು ಇದ್ದಾರೆ ಫ್ಯಾಮಿಲಿ. ಹಾಗೆ ಹೊಸ್ದಾಗಿ ಇವಾಗ ಕಾರು ತಗೊಂಡ್ಬಿಟ್ಟು ಚೇಂಜ್ ಮಾಡಿ ಕಷ್ಟಪಟ್ಟು ಏನೋ ಲೋನ್ ಗೀನ್ ಇರುತ್ತೆ, ಸಡನ್ನಾಗಿ ಚೇಂಜ್ ಆಗದೆ ಇರೋ ಜನ ಕೂಡ ಇರ್ತಾರೆ. ಅವರು ಕಷ್ಟಪಟ್ಟು ಚೇಂಜ್ ಮಾಡ್ಕೊಂಡೋರು ಇದ್ದಾರೆ. ತುಂಬ ಜನ ಫ್ಯಾಮಿಲಿನೇ ಕರ್ಕೊಂಡು ಊರು ಬಿಟ್ಟು ಹಳ್ಳಿಗೆ ಹೋದವರು, ಬೇರೆ ಕೆಲ್ಸಕ್ಕೆ ಹೋದವರು ಇದ್ದಾರೆ. ಈಗ ಬೇರೆ ಹೊಟ್ಟೆ ಮೇಲೆ ಹೊಡೆಯೋದು ಎಷ್ಟು ಸರಿ? ಈಗ ಈ ತೆಲಂಗಾಣ ಜನಗಳು ಹಾಗಾದರೆ ಇಲ್ಲಿಂದ ಅವ್ರಿಗೆ ಟ್ರಿಪ್ ಬಂತು ಅಂದರೆ ಅವರು ಕರ್ಕೊಂಡು ಹೋಗ್ತಾ ಇರೋ ಅವ್ರ ಕಸ್ಟಮರು ಈ ತೆಲಂಗಾಣದವರೇ ಆಗಿರ್ತಾರಾ? ಇಲ್ಲ ಅಲ್ವಾ? ಅವರಾದರೆ ಯಾಕೆ ಹೋಗ್ತಾರೆ? ಅವ್ರ ಹತ್ರನೇ ಓನ್ ವೆಹಿಕಲ್ ಇರುತ್ತೆ, ತಿರುಗ್ತಾರೆ ಅಲ್ವಾ? ಇವರು ಬೇರೆ ಕಡೆಯಿಂದ ಬಂದಿರ್ತಾರೆ, ಆಂಧ್ರದಿಂದ ಬಂದಿರ್ಬೋದು, ಕರ್ನಾಟಕದಿಂದ ಬಂದಿರ್ಬೋದು, ಬೇರೆ ಕಂಟ್ರಿಯಿಂದ ಬಂದಿರ್ಬೋದು. ಇವ್ರು ಯಾಕೆ ಕೂರಿಸ್ಕೊಂಡು ಹೋಗ್ತಾರೆ? ಒಳಗಡೆ ಕೂರೋರು ಅವ್ರನ್ನೇ ಕರ್ಸ್ಕೊಂಡು ಹೋಗ್ಬೇಕಲ್ಲ, ಕರ್ಕೊಂಡು ಹೋಗ್ಬೇಕಲ್ಲ. ಆ ರೂಲ್ಸ್ ಇಲ್ಲ ಇವರಿಗೆ. ಈ ಕಾರ್ ನಂಬರ್ ಪ್ಲೇಟ್ ಮಾತ್ರ ನೋಡ್ತಾರೆ ಯಾವುದು ಅಂತ ಹೇಳಿಬಿಟ್ಟು ಬಂದುಬಿಟ್ಟು ಜಗಳ ತೆಗೆದ್ಬಿಡ್ತಾರೆ. ಬೇರೆ ಕಡೆ ಎಲ್ಲ ಓಡಿಸ್ತಾ ಇದ್ದಾರೆ ಅಂದರೆ ಇದೇ ಒಂದು ವರ್ಷದಿಂದ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಏನು ಮಾಡಬೇಕು? ಪಾಪ ತುಂಬ ಜನ ಕಷ್ಟಪಡ್ತಾ ಇದ್ದಾರೆ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇದು ತುಂಬಾ ತಪ್ಪು. ಇದ್ರ ಮೇಲೆ ಯಾರು ಆ್ಯಕ್ಷನು ತಗೊತಾ ಇಲ್ಲ, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಪಾಪ ಜನಗಳಿಗೆ ತುಂಬ ಕಷ್ಟ ಆಗ್ತಾಯಿದೆ ಅಂತ ನಮ್ಮ ಅನಿಸಿಕೆ. ನಿಮ್ಮ ಅನಿಸಿಕೆ ಹೇಗಿದೆ ಅಂತ ಹೇಳಿ. ಯಾಕಂದರೆ ನಮಗೆ ಗೊತ್ತಿರೋ ಫ್ಯಾಮಿಲೀಸು ಆಲ್ಮೋಸ್ಟ್ ನಮಗೆ ಟ್ಯಾಕ್ಸಿಯವರು ಗೊತ್ತಿದ್ದಾರೆ. ಯಾಕಂದರೆ ನಮ್ಮದು ಒಂದು ಇದು ಟ್ರಾವೆಲ್ಸ್ ನಡೆಸ್ತಾ ಇರೋದ್ರಿಂದ ನಮಗೆ ಸುಮಾರು ಈ ಥರ ಪ್ರಾಬ್ಲಮ್ಸ್ ಬಗ್ಗೆ ವಿಷಯ ಬಂದಿದೆ. ಹಾಗಾಗಿ ಸ್ವಲ್ಪ ಜನ ಒಂದು ವರ್ಷದಿಂದ ಕೆಲಸನೇ ಬಿಟ್ಟು ಬೇರೆ ಕೆಲಸ ಮಾಡ್ತಾ ಇರೋರು ಇದ್ದಾರೆ, ತುಂಬ ಕಷ್ಟಪಡ್ತಾ ಇದ್ದಾರೆ. ಇಲ್ಲಿರೋ ಜನಗಳು ಯಾಕೆ ಅಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ದಾರೆ? ಅವರು ದುಡಿಯಲ್ಲ, ಬೇರೆಯವ್ರಿಗೆ ಕಷ್ಟಪಡೋಕ್ಕೂ ಬಿಡಲ್ಲ. ಈ ಕಡೆ ಏರ್ಪೋರ್ಟಿಗಂತೂ ಎಂಟ್ರಿನೇ ಇಲ್ಲ. ಏರ್ಪೋರ್ಟ್ ಅಂತೂ ಬಿಟ್ಬಿಟ್ಟು ಹೊರಗಡೆ ಏನಾದರೂ ಸ್ವಲ್ಪ ದುಡ್ಕೊಳ್ಳೋಣ, ಸಂಪಾದನೆ ಮಾಡೋಣ ಅಂತ ಹೇಳಿ ಪಾಪ ಕಾರ್ ತೆಗೆದು ಏನೋ ಒಂದೆರಡು ರೌಂಡ್ ಹೋಗಿ ಬಂದರೆ ಏನೋ ಮನೆ ಖರ್ಚಿಗಾಗುತ್ತೆ, ಮನೆ ರೆಂಟ್ ಆಗುತ್ತೆ ಅಂತ ಅಂದ್ಕೊಳೋರು ಎಷ್ಟು ಜನ ಇರ್ತಾರೆ. ಯಾಕಂದರೆ ಯಾರೂ ಕೋಟ್ಯಾಧಿಪತಿ ಮಕ್ಕಳಾಗಿ ಬಂದಿರಲ್ಲ. ಕೋಟ್ಯಾಧಿಪತಿ ಮಕ್ಕಳಾಗಿದ್ದರೆ ಇಲ್ಲಿ ಬಂದ್ಬಿಟ್ಟು ಕೆಲಸ ಮಾಡೋಂಥದ್ದು ಏನಿದೆ ಹೇಳಿ? ಅವ್ರದ್ದೇ ಆದ ಒಂದು ಸ್ವಂತ ಜೀವನ ಕಟ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲಿಂದನೋ ಬಂದಿರ್ತಾರೆ. ಈ ಥರ ಟಾರ್ಚರ್ ಮಾಡೋದು ಎಷ್ಟೊಂದು ಸರಿ, ಎಷ್ಟು ಸರಿ? ಇವರು ಇಲ್ಲಿರೋ ನನಗನ್ಸಿರೋ ಪ್ರಕಾರ ಇಲ್ಲಿ ನಡೀತಾ ಇರೋದು ಸರಿಯೇ ಅಲ್ಲ. ಎಷ್ಟೋ ಜನಗಳಿಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಈಗ ತೆಲಂಗಾಣ ಆಲ್ಮೋಸ್ಟು ಡ್ರೈವರ್ಸ್ ಎಲ್ಲ ಖಾಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿರೋರು ಸರಿಯಾಗಿ ಟ್ರಿಪ್ನ ಅಕ್ಸೆಪ್ಟ್ ಮಾಡಲ್ಲ. ಒಳ್ಳೆ ಪೇಮೆಂಟ್ ಇದ್ದರೆ ಮಾತ್ರನೇ ತಗೊತಾರೆ. ಹೋಗಲಿ, ಇವರು ಏನೋ ಕಷ್ಟಪಟ್ಟು ಮಾಡ್ಕೊತಾ ಇದ್ದಾರೆ ಅಂದರೆ ನೋಡಿ ಕೂಡ ಸುಮ್ಮನೆ ಇರಲ್ಲ. ನಿನ್ನಿಂದ ನಮ್ಮ ಇನ್ಕಮ್ ಹಾಳಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಆ AP driver ಮೇಲೆ ಜಗಳಕ್ಕೆ ಹೋಗೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ ಇದು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇದು ಹೇಗಾದರೂ ಮಾಡಿ ಆದಷ್ಟು ವಿಡಿಯೋನ ರೀಚ್ ಮಾಡಿ. ಇದು ಎಲ್ಲಿಗೆ ಹೋಗಿ ಮುಟ್ಬೇಕೋ ಮುಟ್ಲಿ. ಪಾಪ ಇಲ್ಲಿರೋರೆಲ್ಲ ಸ್ವಲ್ಪ ಬದುಕಂಡ್ಲಿ, ಅನ್ನ ತಿನ್ನಲಿ, ಹೇಗೋ ಒಂದು ಜೀವನ ಕಟ್ಕೊಂಡಿದ್ದಾರೆ. ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಸ್ಕೂಲ್ಗೆ ಓಡಿಸ್ತಾ ಇರ್ತಾರೆ. ಸ್ಕೂಲ್ನ ಅರ್ಧಕ್ಕೆ ಬಿಡಿಸ್ಬಿಟ್ಟು ಬೇರೆ ಕಡೆ ಕರ್ಕೊಂಡು ಹೋಗೋದೆಲ್ಲ ಎಷ್ಟು ತುಂಬ ಕಷ್ಟ ಆಗುತ್ತಲ್ವ? ಎಷ್ಟೋ ಜನ ನಮಗೆ ಗೊತ್ತಿರೋ ಫ್ಯಾಮಿಲಿಯವರು ತುಂಬ ಕಷ್ಟಪಡ್ತಾ ಇದ್ದಾರೆ. ಯಾಕಂದರೆ ನಮಗೆ ಆಲ್ಮೋಸ್ಟ್ ಡ್ರೈವರ್ಸ್ ಎಲ್ಲ ಹತ್ತಿರದಲ್ಲೇ ಗೊತ್ತಿರೋದ್ರಿಂದ, ಅವ್ರ ಪ್ರಾಬ್ಲಮ್ಸ್ನ ಹೇಳ್ಕೊಳೋದ್ರಿಂದ ಗೊತ್ತಿದೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡಬೇಕು ಅನಿಸ್ತು, ಮಾಡಿದೆ. ನಿಮಗೇನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಬೆಂಗಳೂರಲ್ಲೆಲ್ಲ ಹೇಗಿದೆಯೋ ಗೊತ್ತಿಲ್ಲ, ಈ ಕಡೆ ಮಾತ್ರ ಹಾಗೆ ಇದೆ ಹೇಳ್ತಾರೆ ಸುಮಾರು ಜನ. ಇದೇ ಥರನೇ ಬೆಂಗಳೂರಲ್ಲಿ ಮೊದಲಿಂದನೇ ಸ್ಟಾರ್ಟ್ ಆಗಿದೆ ಅಂತ ಹೇಳಿಬಿಟ್ಟು. ಆ ಕಡೆ ಮಾಡೋದು ತಪ್ಪು, ಈ ಕಡೆ ಮಾಡೋದು ತಪ್ಪು, ಎಲ್ಲಿ ಮಾಡಿದ್ರೂ ತಪ್ಪೇ. ಯಾಕಂದರೆ ಎಲ್ಲೂ ಅಲ್ಲಿ ಜನ ಅಲ್ಲೇ ಹುಟ್ಟಿ ಅಲ್ಲೇ ಇದ್ದೋರು ಯಾರೂ ಇಲ್ಲ. ಒಂದು ಅವರು ಜೀವನ ನಡೆಸ್ಕೊಳಕ್ಕೋಸ್ಕರ, ಅವ್ರ ಜೀವನ ಒಂದು ಒಂದು ದಾರಿಗೆ ತಗೊಳಕ್ಕೋಸ್ಕರ ಎಲ್ಲಿಂದನೋ ಬಂದಿರ್ತಾರೆ. ಯಾರೇ ಯಾರೇ ಆಗಲಿ, ಯಾವ ಕೆಲಸದವರೇ ಆಗಲಿ, ಅಲ್ಲಿರೋರೇ ಅಲ್ಲ ಅಲ್ವಾ, ಕಡೆ ಯಾವ್ಯಾವ ಕಡೆಯಿಂದನೋ ಬಂದಿರೋರಾಗಿರ್ತಾರೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಎಲ್ಲರಿಗೂ ಒಂದು ಸಮಾನ ಅವಕಾಶ ಕೊಡಬೇಕು ಅಷ್ಟೇ ಕೇಳ್ತಾ ಇರೋದು. ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕು, ಎಲ್ಲರಿಗೂ ಸಮಾನ ಬಾಳ್ವೆ ಸಿಗಬೇಕು, ಎಲ್ಲರಿಗೂ ಒಂದೇ ಹಕ್ಕು, ಒಂದೇ ರೂಲ್ಸ್ ಇರಬೇಕು ಅಷ್ಟೇ, ಇನ್ನೇನು ಹೇಳ್ತಾ ಇಲ್ಲ. ಈ ವಿಡಿಯೋ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇ ನೀವು ನಮ್ಮ ಚಾನಲ್ನ ಅವಾಗವಾಗ ನೋಡ್ತಾ ಇರಿ, ವಾಚ್ ಮಾಡ್ತಾ ಇರಿ. ಇನ್ನಷ್ಟು ಹೊಸ ಹೊಸ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. Okay, bye bye.